ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Malenaadu saviruchi. ಇವತ್ತು ಒಂದು ಬಂಗಡೆ ಮೀನಿನ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬಂದಿದ್ದೀನಿ. ತುಂಬಾ ರುಚಿಯಾಗಿರುವಂತಹ ಬಂಗಡೆ ಮೀನಿನ ಮಸಾಲೆ ಖಾರನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಹಾಗೆಯೇ ನಾವು ಊರಿಗೆ ಹೋಗಿದ್ದಾಗ ಮೀನು ತೊಗೊಂಡು ಬಂದಿದ್ವಿ. ಫ್ರೆಶ್ ಆಗಿರುವಂತಹ ಮೀನು ಸಿಗುತ್ತೆ ಹೊನ್ನಾವರ ಕುಮಟಕ್ಕೆಲ್ಲ ಹೋದರೆ. ಅಲ್ಲಿಂದ ಬರುವಾಗ ಮೀನನ್ನು ತೊಗೊಂಡು ಬರ್ತೀವಿ. ಮೀನನ್ನು ಫ್ರೆಶ್ ಆಗಿ ಹೇಗೆ ತೊಗೊಂಡು ಬರೋದು ಅಂದರೆ, ಒಂದು ದೊಡ್ಡದಾಗಿರುವಂತಹ ಪ್ಲಾಸ್ಟಿಕ್ ಡಬ್ಬ ಇರುತ್ತಲ್ಲ, ಅದರೊಳಗಡೆ ಮೀನನ್ನು ಹಾಕಿ ಅದರ ಮೇಲ್ಗಡೆ ಈ ರೀತಿಯಾಗಿ ಗಟ್ಟಿಯಾಗಿರುವಂತಹ ಐಸನ್ನು ಹಾಕಿ ತಂದರೆ ಎಷ್ಟು ದೂರ ಬೇಕಾದರೂ ಒಯ್ಬೋದು. ಹಾಗೆ ಇದಕ್ಕೂ ಜಾಸ್ತಿ ಒಯ್ಬೇಕು ಅಂತ ಅನ್ನೋಂಗಿದ್ರೆ, ಅಂದರೆ ಚಿಕ್ಕ ಚಿಕ್ಕ ಡಬ್ಬ ಇರುತ್ತಲ್ಲ, ಅದ್ರ ಒಳಗಡೆ ನಾವು ಮೀನನ್ನು ಹಾಕಿ ಫುಲ್ ನೀರು ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ, ಫ್ರೀಝರಲ್ಲಿ ಇಟ್ಬಿಟ್ರೆ ಸುಮಾರು 2ರಿಂದ 3 ಗಂಟೆ ಎಲ್ಲ ಐಸ್ ಆಗುತ್ತೆ. ಐಸ್ ಮಾಡಿಕೊಂಡು ತೊಗೊಂಡು ಹೋಗ್ಬಿಟ್ರೆ ಮೀನು ಫ್ರೆಶ್ ಆಗಿಯೇ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ತರುವಾಗ ಹೇಗೆ ಫ್ರೆಶ್ ಆಗಿತ್ತು, ವಾಪಸ್ಸು ಅಂದರೆ ಮನೆಗೆ ತಂದಾಗಲೂ ಕೂಡ ಅಷ್ಟೇ ಫ್ರೆಶ್ ಆಗಿಯೇ ಇರುತ್ತೆ. ಅಂದರೆ ಕೊಂಡ್ಕೊಳ್ಳುವಾಗ ಇರುವಷ್ಟು ಫ್ರೆಶ್ಶು ಮನೆಗೆ ತರುವಾಗಲೂ ಕೂಡ ಇರುತ್ತೆ, ತುಂಬಾ ಫ್ರೆಶ್ ಆಗಿರುತ್ತೆ. ಈ ರೀತಿಯಾಗಿ ನಾವು ಮೀನನ್ನು ತೊಗೊಂಡು ಬರ್ತೀವಿ. ಹಾಗೆ ಇವತ್ತು ಅರಿಶಿನ ಎಲೆ ಹಾಕಿ ಈ ಥರ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಾಂಬಾರು ಅಂತನಾದರೂ ಹೇಳ್ಬೋದು ಅಥವಾ ಮಸಾಲೆ ಖಾರ ಅಂತನಾದರೂ ಹೇಳ್ಬೋದು. ಹಾಗೆ ಅರಿಶಿನ ಎಲೆನ ಈ ರೀತಿಯಾಗಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಚೆನ್ನಾಗಿ ತೊಳೆದು ಕೂಡ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮಸಾಲೆನ ಹಾಕ್ಕೊಳ್ಬೇಕು. ಮೀನನ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಯಾವಾಗಲೂ ಒಂದೇ ಥರ ರೆಸಿಪಿ ಮಾಡ್ಕೊಳ್ಳೋದಕ್ಕಿಂತ, ಅಂದರೆ ಸಾಂಬಾರು ಫ್ರೈ ಈ ಥರ ಮಾಡ್ಕೊಳ್ಳೋದಕ್ಕಿಂತ ಈ ಥರ ಒಂದು ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಖಾರಕ್ಕೆ ಬೇಕಾಗುವಷ್ಟು ಒಣಮೆಣಸನ್ನು ತಗೊಂಡಿದ್ದೀನಿ. 2 ಗಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ತುಂಡಾಗುವಷ್ಟು ಶುಂಠಿನ ತಗೊಂಡಿದ್ದೀನಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ, ಹಾಗೆ ಅರ್ಧ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಸೋಂಪನ್ನು ತಗೊಂಡಿದ್ದೀನಿ. ಅರಿಶಿನ ತಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಗಾತ್ರದ್ದು ಲಿಂಬು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪನ್ನು ತಗೊಂಡಿದ್ದೀನಿ. ಈಗ ಮೊದಲು ಹುಣಸೆಹಣ್ಣನ್ನು ನೀರಲ್ಲಿ ನೆನೆಸಿಟ್ಕೋಬೇಕು. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ತೆಂಗಿನ ತುರಿನ ತಗೊಂಡಿದ್ದೀನಿ. ಇವಿಷ್ಟು ಮಸಾಲೆನ ತಗೊಂಡಿದ್ದೀನಿ. ಇವಿಷ್ಟನ್ನು ಈಗ ನುಣ್ಣಗೆ ರುಬ್ಕೊಂಡು ಬರಬೇಕು. ಮೊದಲನೇದಾಗಿ ಮೆಣಸನ್ನು ಈ ರೀತಿ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಥರ ಮಾಡ್ಕೊಳ್ತೀನಿ. ಆಮೇಲೆ ಉಳಿದಿರುವಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ರುಬ್ಕೊಳ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗಾಗಬೇಕು ಮಸಾಲೆ. ಈ ರೀತಿ ಸಾಂಬಾರಿಗೆಲ್ಲ ಮಸಾಲೆ ಎಷ್ಟು ಚೆನ್ನಾಗಿ ನುಣ್ಣಗಾಗತ್ತಲ್ವ, ಅಷ್ಟು ಟೇಸ್ಟಾಗತ್ತೆ. ಹಾಗಾಗಿ ಈಗ ನೋಡಿ, ಉಳಿದಿರುವಂತಹ ಮಸಾಲೆ ಎಲ್ಲ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಯಿ ಜಾಸ್ತಿ ಹಾಕ್ಕೊಳ್ಬಾರ್ದು. ಮೆಣಸು ತುಂಬ ಖಾರ ಇದೆ ಅನ್ನೋದಾದರೆ ಸ್ವಲ್ಪ ಕಾಯನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಕಾಯನ್ನು ಮಾತ್ರನೇ ಬಳಸ್ಕೊಂಡಿದ್ದೀನಿ. ಅಂದರೆ ಮೆಣಸು ಸ್ವಲ್ಪ ಜಾಸ್ತಿನೇ ಖಾರ ಇದೆ ಅಂದ್ಕೊಂಡು ಅಷ್ಟನ್ನು ಮಾತ್ರನೇ ಹಾಕ್ಕೊಂಡಿದ್ದೀನಿ. ಒಂದು ವೇಳೆ ಮೆಣಸು ಸ್ವಲ್ಪ ಕಡಿಮೆ ಖಾರ ಇದೆ ಅನ್ನೋದಾದರೆ ಕಾಯನ್ನು ಹಾಕದೇ ಇದ್ರೂ ಕೂಡ ಚೆನ್ನಾಗಿರುತ್ತೆ ಇದು. ಒಂದು ಸ್ವಲ್ಪ 1 ಸ್ಪೂನ್ ಆಗುವಷ್ಟು ಕಾಯಿ ಹಾಕಿ ಇದನ್ನ ನುಣ್ಣಗೆ ರುಬ್ಕೋಬೇಕು. ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೋಬೇಕು.
ಮೊದಲೆಲ್ಲ ಒರಳು ಕಲ್ಲಲ್ಲಿ ರುಬ್ಕೋತಿದ್ವಿ, ತುಂಬಾ ರುಚಿಯಾಗಿರ್ತಿತ್ತು. ನನ್ನ ಅಮ್ಮ ಅಂತೂ ಇದು ತುಂಬಾ ಚೆನ್ನಾಗಿ ಮಾಡ್ತಾರೆ, ಅವರಿಂದಲೇ ಕಲ್ತಿರೋದು ನಾನು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಈಗ ಒಂದು ದಪ್ಪ ತಳ ಇರುವಂತಹ ಪಾತ್ರೆನ ತಗೊಂಡಿದ್ದೀನಿ. ಪಾತ್ರೆ ಒಳಗಡೆ ಈ ರೀತಿಯಾಗಿ ಅರಿಶಿಣದ ಎಲೆನ ಈ ರೀತಿ ಮಡ್ಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಈ ರೀತಿಯಾಗಿ ಮಡ್ಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಕ್ಲೋಸ್ ಮಾಡ್ಕೋಬೇಕು ಪಾತ್ರೆ ಒಳಗಡೆ. ನೋಡಿ, ಹೀಗೆ ಈ ರೀತಿಯಾಗಿ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಳ್ಬೇಕು. ಮಸಾಲೆನೂ ಅಷ್ಟೇ ಆದಷ್ಟು ನುಣ್ಣಗಾಗಿರಬೇಕು. ನೋಡಿ, ಈ ರೀತಿಯಾಗಿ ನುಣ್ಣಗಾಗಿರಬೇಕು. ಮತ್ತು ತುಂಬ ಜಾಸ್ತಿ ನೀರನ್ನು ಹಾಕಿ ರುಬ್ಕೋಬಾರ್ದು. ಮಸಾಲೆ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಹಾಗೆ ಮಾಡಿಕೊಂಡು ನಾವು ಇದನ್ನ ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಮಸಾಲೆ ಎಲ್ಲ ರುಬ್ಕೊಂಡಾದಮೇಲೆ ಈ ರೀತಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೀಗೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಅಂತ ಅನ್ನಿಸ್ತು. ಹಾಗಾಗಿ ನಾನೀಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇವಾಗಲೇ ಉಪ್ಪು ಹಾಕ್ಕೊಳ್ಬೇಕು, ಮೀನು ಹಾಕಿದ ಮೇಲೆ ಉಪ್ಪು ಹಾಕೋದಕ್ಕಾಗಲ್ಲ ಅಂತ ಇವಾಗಲೇ ಉಪ್ಪು ಹಾಕಿ ಟೇಸ್ಟ್ ಒಂದ್ಸರಿ ನೋಡಿಕೊಂಡು ಈಗ ಮೀನನ್ನು ಹಾಕ್ಕೊಳ್ತಾ ಇದ್ದೀನಿ. ಮೀನನ್ನು ನೋಡಿ ಈ ರೀತಿಯಾಗಿ ಲೇಯರ್ ಲೇಯರ್ ಥರ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಾಕಿ ಮಸಾಲೆನೂ ಅಷ್ಟೇ ಚೆನ್ನಾಗಿ ಅದಕ್ಕೆ ಹತ್ಕೊಳ್ಬೇಕು. ಈ ರೀತಿಯಾಗಿ ಆ ರೀತಿಯಾಗಿ ಮಸಾಲೆನ ಹಚ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಮಸಾಲೆ ಹಚ್ಕೊಂಡಾದಮೇಲೆ ಇದಕ್ಕೆ ಮೇಲ್ಗಡೆಯಿಂದ ಮತ್ತೆ ಅರಿಶಿಣದ ಎಲೆನ ಮೇಲ್ಗಡೆಯಿಂದ ಕ್ಲೋಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿದೆ. ತುಂಬ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು, ಸ್ವಲ್ಪ ಅಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಕಲಸಿ ಆದಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕಿ ಎಲ್ಲ ಆದಮೇಲೆ ನೋಡಿ ಈ ರೀತಿಯಾಗಿ ಮತ್ತೆ ಅರಿಶಿನ ಎಲೆ ಹಾಕಿ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೂಡ ಆಯಿಲನ್ನು ಬಳಸ್ಕೊಂಡಿಲ್ಲ, ಹಾಗೇನೆ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅರಿಶಿಣದ ಎಲೆ ಹಾಕಿರೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಇದು ಒಂದೇ ದಿವಸ ತಿನ್ನಬೇಕು ಅಂತೇನಿಲ್ಲ, 2ರಿಂದ 3 ದಿವಸ ತನಕನೂ ಇಟ್ಕೊಂಡು ಯೂಸ್ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಕ್ಲೋಸ್ ಮಾಡಿಕೊಂಡು ಇದನ್ನು ಕೆಂಡದಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಆದಷ್ಟು ಕೆಂಡದಲ್ಲಿ ಬೇಯಿಸ್ಕೊಂಡ್ರೆ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂದು ವೇಳೆ ಇವಾಗೆಲ್ಲ ಕೆಂಡ ಇಲ್ಲ ಅನ್ನೋದಾದರೆ ಗ್ಯಾಸ್ ಮೇಲೂ ಕೂಡ ಮಾಡ್ಕೋಬೋದು. ಆದರೆ ಈ ರೀತಿಯಾಗಿ ಕೆಂಡದಲ್ಲಿ ಬೇಯಿಸ್ಕೊಂಡ್ರೆ ಅದರ ರುಚಿನೇ ಬೇರೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಬೆಂಕಿನ ಹಚ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಪ್ಲೇಟನ್ನು ಮುಚ್ಕೊಂಡು ಇದನ್ನ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಧ್ಯ ಮಧ್ಯ ಒಂದು ಸ್ವಲ್ಪ ಇದನ್ನ ಈ ರೀತಿಯಾಗಿ ತಿರುವುಕೊಳ್ಬೇಕು, ಅಂದರೆ ಸೌಟೆಲ್ಲ ಹಾಕಿ ತಿರ್ಸ್ಕೊಳ್ಬಾರ್ದು. ಈ ರೀತಿ ಒಂದು 2 ಸರಿ ಈ ಥರ ಪಾತ್ರೆನೇ ಎತ್ಕೊಂಡು ತಿರ್ಸ್ಕೊಂಡ್ರೆ ಇದು ಒಂದು ಸುಮಾರು ಒಂದು ಅರ್ಧ ಗಂಟೆಗೆಲ್ಲ ಬೆಂದುಬಿಡುತ್ತೆ. ಅಂದರೆ ಕೆಂಡದಲ್ಲೇ ಬೇಯಿಸ್ಕೊಳ್ಳೋದ್ರಿಂದ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗಾಗಿ ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ತುಂಬಾ ಚೆನ್ನಾಗಿ ಬೆಂದಿದೆ, ಕುದೀತಾ ಇದೆ ಕೂಡ. ಈಗ ಅನ್ನದ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಈ ಮೀನು ಸಾರು ಮತ್ತು ಮೀನು ಗ್ರೇವಿ ಎಲ್ಲ ಏನು ಅಂದರೆ ಮಾಡಿದ ದಿವಸಕ್ಕಿಂತ ಮಾಡಿದ್ದ ನೆಕ್ಸ್ಟ್ ಡೇ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಯಾವುದೇ ಸಾಂಬಾರಾಗಿರ್ಬೋದು, ಫಿಶ್ ಸಾಂಬಾರು ಅಂದರೆ ಮಾಡಿದ ದಿವಸಕ್ಕಿಂತ ಮಾಡಿದ ಮಾರನೇ ದಿವಸ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಆ ಫ್ಲೇವರ್ ಎಲ್ಲ ಇರುತ್ತಲ್ಲ, ಅದು ಸಖತ್ ಅಂದರೆ ಸಖತ್ತಾಗಿರುತ್ತೆ. ಈ ಥರ ಬಿಸಿ ಬಿಸಿ ಅನ್ನದ ಜೊತೆ ಈ ಮೀನು ಗ್ರೇವಿನ ಹಾಕ್ಕೊಂಡು ಊಟ ಮಾಡ್ತಿದ್ರೆ ಮೀನು ಮಸಾಲೆ ಖಾರ ಅಂತನಾದರೂ ಹೇಳ್ಬೋದು, ಮೀನು ಗ್ರೇವಿ ಅಂತನಾದರೂ ಹೇಳ್ಬೋದು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಆ ಅರಿಶಿನ ಎಲೆ ಘಮ ಅಂತೂ ಇದು ಬೇಯಬೇಕಾದ್ರೇ ಇಡೀ ಮನೆ ತುಂಬ ಎಲ್ಲ ಹಬ್ಕೊಂಡಿರತ್ತೆ, ಅಷ್ಟೊಂದು ರುಚಿಯಾಗಿರುತ್ತೆ. ಈಗ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ಬೇಕು ಅಂತೇನಿಲ್ಲ. ಸ್ವಲ್ಪ ಹಾಕ್ಕೊಂಡು ಈ ರೀತಿಯಾಗಿ ಉಪ್ಪಿನಕಾಯಿ ಥರ ಇದನ್ನ ಕಲಿಸ್ಕೊಂಡು ಊಟ ಮಾಡ್ತಾಯಿದ್ರೆ ನಿಜವಾಗ್ಲೂ ಸಖತ್ತಂದರೆ ಸಖತ್ತಾಗಿರುತ್ತೆ. ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಇದೇ ಥರ ಸಿಂಪಲ್ ಅಡುಗೆಗಳಿಗಾಗಿ ನನ್ನ ಚಾನೆಲ್ Malenaadu saviruchiನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.